ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತಿನ ದಿನ ವಿಶೇಷವಾಗಿ ನಾಳೆ ದಿನದಿಂದ ಆಚರಣೆ ಮಾಡ್ತಾ ಇರೋಂತಹ ನವರಾತ್ರಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಒಂಬತ್ತು ದಿನಗಳ ಕಾಲ ನಾವು ಆಚರಣೆ ಮಾಡುವಂಥ ನವರಾತ್ರಿ ದಿನಗಳಲ್ಲಿ ವಿಶೇಷವಾಗಿ ಮೂರು ದೇವತೆಗಳ ಅನುಗ್ರಹನ ನಾವು ಪಡಿಬೇಕು ಅಂತ ಬಯಸುವಂಥವ್ರು, ದೊಡ್ಡ ದೊಡ್ಡ ಮಂತ್ರಗಳನ್ನು ಪಠಣೆ ಮಾಡೋಕ್ಕಾಗೋದಿಲ್ಲ, ವ್ರತಗಳನ್ನು ಮಾಡೋಕ್ಕಾಗೋದಿಲ್ಲ ಅಂತ ಅನ್ನೋರು, ನಾನು ಹೇಳ್ಕೊಡುವಂತಹ ಈ ಮೂರು ಮಂತ್ರಗಳನ್ನು ಪ್ರತಿದಿನ ನೀವು ಹನ್ನೊಂದೊಂದು ಸಾರಿ ಅಥವಾ ಒಂಬತ್ತು ಸಾರಿ ಅಥವಾ ಇಪ್ಪತ್ತೊಂದು ಸಾರಿ ಅಥವಾ ನೂರ ಎಂಟು ಸಾರಿ ನೀವು ಈ ಮೂರು ಮಂತ್ರಗಳನ್ನು ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಸರಸ್ವತಿ ಅನುಗ್ರಹ, ಲಕ್ಷ್ಮಿ ಅನುಗ್ರಹ ಹಾಗೆ ದುರ್ಗಾದೇವಿಯ ಅನುಗ್ರಹನ ನೀವು ಸಂಪೂರ್ಣವಾಗಿ ಪಡೆಯುವಂಥದ್ದು ಆಗುತ್ತೆ. ಯಾಕಂದರೆ ಈ ಒಂಬತ್ತು ದಿನಗಳಲ್ಲಿ ನಾವು ಮೂರು ದಿನಗಳ ಕಾಲ ಲಕ್ಷ್ಮಿಯನ್ನು, ಮೂರು ದಿನಗಳ ಕಾಲ ಸರಸ್ವತಿಯನ್ನು, ಮೂರು ದಿನಗಳ ಕಾಲ ದುರ್ಗೆಯನ್ನು ನಾವು ಆರಾಧನೆ ಮಾಡಬೇಕಾಗುತ್ತೆ. ಅಂತಹ ಮೂರು ಮೂರು ದಿನಗಳಲ್ಲಿ ಸೇರಿ ಒಂಬತ್ತು ದಿನಗಳಾಗುತ್ತೆ. ಆ ಒಂಬತ್ತು ದಿನಗಳಲ್ಲಿ ನಾವು ಈ ಮಂತ್ರಗಳನ್ನು, ಅದರಲ್ಲೂ ದುರ್ಗಾದೇವಿ, ಸರಸ್ವತಿ, ಮಹಾಲಕ್ಷ್ಮಿ ಬೀಜಾಕ್ಷರಿ ಮಂತ್ರಗಳನ್ನು ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಕೋರಿಕೆಗಳು, ಬೇಡಿಕೆಗಳು ಬೇಗ ನೆರವೇರೋಂಥದ್ದಾಗುತ್ತೆ. ಅಕಸ್ಮಾತು ನಿಮ್ಮ ಮನೆಗಳಲ್ಲಿ ವ್ರತಗಳು ಅಥವಾ ಪೂಜೆಗಳನ್ನು ನಿಮ್ಮ ಮನೆಯಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೂ ನೀವು ಎಲ್ಲಾದರೂ ಶಕ್ತಿ ದೇವತೆಗಳಾದ ದೇವಸ್ಥಾನಗಳಿಗೆ ಹೋದಂಥ ಸಂದರ್ಭದಲ್ಲಿ ನಿಮ್ಮ ಕುಲದೇವತೆ ಇರ್ಬೋದು, ಗ್ರಾಮ ದೇವತೆ ಇರ್ಬೋದು, ಇಷ್ಟ ದೇವತೆ ಆಗಿರ್ಬೋದು, ಅಥವಾ ನೀವು ಆರಾಧನೆ ಮಾಡುವಂತಹ ದೇವಿಯ ಕ್ಷೇತ್ರಗಳಿಗೆ ಹೋದಂಥ ಸಂದರ್ಭದಲ್ಲಿ ನೀವು ನಾನು ಹೇಳ್ಕೊಟ್ಟಿರೋಂತಹ ಈ ಬೀಜಾಕ್ಷರಿ ಮಂತ್ರಗಳನ್ನು ನೀವು ಪಠಣೆ ಮಾಡುವಂಥದ್ದನ್ನು ಖಂಡಿತವಾಗ್ಲೂ ಮಾಡಿ. ಯಾಕಂದರೆ ನೀವು ಈ ದಿನ ನೀವು ಪಠಣೆ ಮಾಡುವಂತಹ ಆ ಬೀಜಾಕ್ಷರಿ ಮಂತ್ರಗಳು ಯಾವಾಗಲೂ ನಮಗೆ ಶ್ರೇಯೋಭಿವೃದ್ಧಿಗೆ ಮತ್ತು ಆಯಸ್ಸು ಅಭಿವೃದ್ಧಿಗೆ ಮತ್ತು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗೋದಕ್ಕೆ ಇದು ತುಂಬಾ ಅನುಕೂಲ ಆಗುತ್ತೆ. ಅದರಲ್ಲೂ ನಾವು ಹೇಳ್ಕೊಳ್ಬೇಕಾಗಿರೋ ಮೂರು ಮಂತ್ರಗಳು ಯಾವುವು ಅಂದರೆ, ಒಂದನೇದು ಬಂದು ಓಂ ಮಹಾಲಕ್ಷ್ಮಿ ತಾಯೇ ನಮಃ ಅಂತ ನೀವು ಹೇಳ್ಕೊಬೇಕಾಗುತ್ತೆ ಮೂರು ದಿನಗಳ ಕಾಲ. ಅದಾದಮೇಲೆ ನೀವು ವಿಶೇಷವಾಗಿ ನೀವು ಇದು ಮಹಾಲಕ್ಷ್ಮಿಗೆ ನೀವು ಪ್ರಾರ್ಥನೆ ಮಾಡೋ ಅಂಥದ್ದು ಮಂತ್ರ ಆಗಿರುತ್ತೆ. ಓಂ ಮಹಾಲಕ್ಷ್ಮಿ ತಾಯೇ ನಮಃ ಅಂತ ಹೇಳ್ಕೊಬೇಕು. ಇನ್ನು ಸರಸ್ವತಿ ದೇವಿಗೆ ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಓಂ ಸರಸ್ವತಿಯೇ ತಾಯೇ ನಮಃ ಅಂತ ನೀವು ಹೇಳ್ಕೊಬೇಕಾಗುತ್ತೆ. ಇನ್ನು ನೀವು ದುರ್ಗಾದೇವಿಗೆ ನೀವು ಪ್ರಾರ್ಥನೆ ಮಾಡುವಾಗ ಓಂ ಧೂಮ್ ದುರ್ಗಂ ದೇವೇ ನಮಃ ಅಂತ ನೀವು ಈ ಬೀಜಾಕ್ಷರಿ ಮಂತ್ರಗಳನ್ನು ನೀವು ಮೂರು ಮಂತ್ರಗಳನ್ನು ನೀವು ಒಂಬತ್ತು ದಿನಗಳ ಕಾಲ ಮೂರು ದೇವತೆಗಳನ್ನು ನೀವು ಆರಾಧಿಸಿದ್ದೇ ಆದರೆ ಖಂಡಿತವಾಗ್ಲಿಯೂ ನಿಮಗೆ ನವರಾತ್ರಿಯಲ್ಲಿ ಸಿಗುವಂತಹ ಶಕ್ತಿ ದೇವತೆಗಳ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಯಾಕಂದರೆ ದೊಡ್ಡ ದೊಡ್ಡ ಮಂತ್ರಗಳನ್ನು ಹೇಳ್ಕೊಳಕ್ಕಾಗೋದಿಲ್ಲ ಅಂತ ಅನ್ನೋರು ಈ ಮಂತ್ರಗಳನ್ನು ನೀವು ಹೇಳ್ಕೊಬೋದು. ಅದರಲ್ಲೂ ನಾವು ವಿಶೇಷವಾಗಿ ವ್ರತ ಮಾಡೋ ಅಂಥವ್ರು ಕೂಡ ಈ ಮಂತ್ರಗಳನ್ನು ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ವ್ರತಕ್ಕೆ ನೀವು ಯಾವ ರೀತಿಯ ಸಂಕಲ್ಪ ಮಾಡಿದಿರೋ ಆ ಸಂಕಲ್ಪ ಸೇವೆ ಸಂಪೂರ್ಣವಾಗಿ ನೆರವೇರುತ್ತೆ ಅನ್ನೋದು ಉದ್ದೇಶದಿಂದ ನನಗೆ ಗೊತ್ತಿರೋಂಥ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಈ ಬೀಜಾಕ್ಷರಿ ಮಂತ್ರಗಳನ್ನು ಇನ್ನೂ ಒಂದು ರೀತಿಯಲ್ಲೂ ನೀವು ಹೇಳ್ಕೊಬೋದು. ಯಾವ್ಯಾವ ರೀತಿ ಅಂತ ಹೇಳಿದ್ರೆ ನೋಡಿ ನೋಡಿ ಓಂ ಸರಸ್ವತಿಯೇ ತಾಯೇ ನಮಃ ಅಂತನಾದರೂ ಹೇಳ್ಕೊಬೋದು. ಇಲ್ಲ ಅಂದರೆ ನೋಡಿ ಓಂ ಮಹಾಲಕ್ಷ್ಮೀ ತಾಯೇ ನಮಃ ಅಂತನಾದರೂ ಹೇಳ್ಕೊಬೋದು. ಅದಾದಮೇಲೆ ನೀವು ಓಂ ಧೂಮ್ ದುರ್ಗಾಯೇ ನಮಃ ಅಂತಲೂ ನೀವು ಹೇಳ್ಕೊಬೋದು. ಈ ರೀತಿ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ತಾಯಿ ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತೆ. ಅಕಸ್ಮಾತು ನಿಮಗೆ ಅದ್ಯಾವ ಮಂತ್ರನೂ ನಿಮಗೆ ಹೇಳ್ಕೊಳಕ್ಕಾಗ್ತಾ ಇಲ್ಲ ಅಂತಂದರೆ ನೀವು ಲಾಸ್ಟ್ಗೆ ಅದು ನಮ್ಮ ಕೈಯಲ್ಲಿ ಆಗಲ್ಲ, ಒಂಬತ್ತು ದಿನಗಳ ಕಾಲ ನಾವು ಪಠಿಸೋಕ್ಕೆ ಆಗಲ್ಲ ಅಂತ ಅನ್ನೋರು ನಾನು ಹೇಳ್ಕೊಡೋ ಅಂತಹ ಈ ಇದೊಂದು ಬೀಜಾಕ್ಷರಿ ಮಂತ್ರನಾದರೂ ಕೊನೆ ಪಕ್ಷ ಹನ್ನೊಂದು ಸಾರಿ ಹೇಳ್ಕೊಳ್ಳೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡಿ. ಓಂ ಐಂ ಹ್ರೀಂ ಕ್ರೀಂ ಚಾಮುಂಡಾಯೇ ನಮಃ ಅಂದರೆ ಈ ಬೀಜಾಕ್ಷರಿ ಮಂತ್ರದಲ್ಲಿ ತಾಯಿ ದುರ್ಗಾ ಪರಮೇಶ್ವರಿ, ಸರಸ್ವತಿ ದೇವಿ, ಮಹಾಲಕ್ಷ್ಮೀ ದೇವಿ ಮೂರೂ ಜನರ ದೇವತೆಗಳ ಬೀಜಾಕ್ಷರಿ ಮಂತ್ರಗಳಾಗಿದೆ. ಇದನ್ನಾದರೂ ಕೊನೆ ಪಕ್ಷ ಹೇಳ್ಕೊಳ್ಳೋ ಅಂಥದ್ದನ್ನು ಮಾಡಿ. ಆ ಬೀಜಾಕ್ಷರಿ ಮಂತ್ರದ ಇನ್ನೂ ಒಂದು ಸರಿ ಹೇಳ್ತೀನಿ ನೋಡಿ. ಓಂ ಐಂ ಹ್ರೀಂ ಕ್ರೀಂ ಚಾಮುಂಡಾಯೇ ನಮಃ ಅಥವಾ ಓಂ ಧೂಮ್ ದುರ್ಗಾಯೇ ನಮಃ ಅಂತ ನೀವು ಹೇಳ್ಕೊಬೇಕಾಗುತ್ತೆ. ನನಗೆ ಗೊತ್ತಿರೋಂಥ ಮಾಹಿತಿನ ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.